ಇವತ್ತು ಪತ್ರಿಕಾಗೋಷ್ಠಿ ಕರೆದ ವಿಚಾರ ಏನಪ್ಪಾ ಅಂತಂದ್ರ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ರೈತ ದಿನಾಚರಣೆಯನ್ನು ಮೈಸೂರು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದು, ಮಾಧ್ಯಮದ ಮುಖಾಂತರ ರೈತರ ಹಲವಾರು ಬೇಡಿಕೆಗಳ ಕುರಿತು ಕಲ್ ಕಲಬುರಗಿಯಿಂದ ಮೈಸೂರಿಗೆ ವಿಶ್ವ ರೈತ ದಿನಾಚರಣೆಗೆ ಜಿಲ್ಲೆಯ ರೈತ ಬಾಂಧವರು ಆಗಮಿಸಬೇಕು ಮತ್ತು ಕಬ್ಬು ಕಟಾವು ಮತ್ತು ಸಾಗಾಣಿಕೆಯಲ್ಲಿ ಬ್ರೋಕರ್ಗಳ ಹಾವಳಿ ಹೆಚ್ಚಾಗಿದೆ. ರೈತರ ಹೆಸರಿಲ್ಲದೆ ಸ್ವಂತ ತಮ್ಮ ಹೆಸರಿನಲ್ಲೇ ಕಬ್ಬು ಒಯ್ತಾ ಇದ್ದಾರೆ. ಮುಂದೆ ಆ ರೈತನಿಗೆ ದುಡ್ಡು ಬರದೇ ಇದ್ರೆ ಯಾರು ಜವಾಬ್ದಾರಿ? ರೈತ ಮೋಸಕ್ಕೊಳಗಾಗ್ತಾನೆ. ರೈತ ಸಂಕಷ್ಟಕ್ಕೆ ಸಿಲುಕೋಕ್ಕಿಂತ ಮೊದಲು ಜಿಲ್ಲಾಡಳಿತ ಬ್ರೋಕರ್ಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ರೈತರ ಹೆಸರಿನ ಮೇಲೆ ಕಬ್ಬು ಒಯ್ಬೇಕು. ಯಾಕಪ್ಪ ಅಂದ್ರ ರೈತನ ಹೆಸರಿಲ್ಲದೆ ಕಬ್ಬು ಒಯ್ದ್ರೆ ಇವತ್ತು ರೈತ ಯಾರಿಗೆ ಕೇಳ್ಬೇಕು ನಾಳೆ? ಆ ಕಾರಣಕ್ಕಾಗಿ ಇವತ್ತು ರೈತ ಬಾಂಧವರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೋತೀನಿ, ತಾವು ಕಷ್ಟಪಟ್ಟು ಬೆಳೆದ ಕಬ್ಬು, ಹನ್ನೆರಡು ತಿಂಗಳ ಬೇರೆ ಬೆಳೆಸಿದಂತ ಕಬ್ಬು ಇವತ್ತು ಯಾರ್ದೋ ತಮ್ಮ ಹೆಸರಿಲ್ಲಾರ್ದೆ ಬ್ರೋಕರ್ ಹೆಸರಲ್ಲಿ ಕಬ್ಬು ಕಳಿಸ್ತೀರಪ್ಪ ಅಂತಂದ್ರೆ ಇದು ಯಾವ ಮಾನದಂಡ? ತಾವೆಲ್ಲ ವಿಚಾರ ಮಾಡ್ಬೇಕು. ಈ ವರ್ಷ ಕಬ್ಬು ಕಡಿಮೆ ಇದೆ, ಕಬ್ಬಿನ ಏರೆ ಕಡಿಮೆ ಆಗಿದೆ, ಕಬ್ಬಿಗೆ ಒಂದು ಒಳ್ಳೆ ಬೆಲೆ ಸಿಗುತ್ತದೆ. ಆದ್ರೂ ಕೂಡ ತಾವು ಆತುರದಲ್ಲಿ ತಮ್ಮ ಹೆಸರಿಗಿಲ್ಲದೆ ಬೇರೆದೇವರ ಹೆಸರಲ್ಲಿ ಕಬ್ಬು ಕಳಿಸ್ತೀರಂದ್ರೆ ಇದು ಯಾವ ನ್ಯಾಯ ಅಂತಕ್ಕಂಥದ್ದು ನಾನು ಕೇಳಕ್ ಬಯಸ್ತಾ ಇದ್ದೀನಿ. ದಯವಿಟ್ಟು ರೈತ ಬಾಂಧವರು ಎಚ್ಚೆತ್ತುಕೊಂಡು ತಮ್ಮ ಹೆಸರಿನಿಂದ ಕಬ್ಬು ಕಳಿಸಿ. ಎರಡ್ ಸಾವಿರದ ಏಳ್ನೂರಕ್ಕಿಂತಲೂ ಯಾರು ಹೆಚ್ಚಿಗೆ ಬೆಲೆ ಕೊಡ್ತಾರೋ, ಯಾವ ಕಾರ್ಖಾನೆಯವರು ಹೆಚ್ಚಿಗೆ ಬೆಲೆ ಕೊಡ್ತೀನಿ ಅಂತ ಮುಂದೆ ಬರ್ತಾರೋ ಅವ್ರಿಗೆ ಕಬ್ಬು ಕೊಡ್ಬೇಕು. ಅದನ್ನು ಬಿಟ್ಟು ಬೇಕಾಬಿಟ್ಟಿ ಕಬ್ಬು ಕೊಡಬಾರ್ದಂತ ಸಾಮಾಜಿಕ ಜಾಲತಾಣದ ಮುಖಾಂತರ ನೀವು ವಿನಂತಿಸ್ಕೊಳ್ತಾ, ಮತ್ತು ಈ ದೇಶದಲ್ಲಿ ರೈತ ಸಂಕಷ್ಟದಲ್ಲಿದ್ದಾನೆ, ರೈತನ ಸಾಲ ಮನ್ನಾ ಮಾಡಬೇಕು, ಎಂ ಎಸ್ ಪಿ ಬೆಲೆ ನಿಗದಿಪಡಿಸಬೇಕು, ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ದೆಹಲಿಯಲ್ಲಿ ಜಗತ್ ಸಿಂಗ್ ದಲ್ಲೇವಾಲ್ ಅವರು ಇಪ್ಪತ್ತನೇ ದಿನ ಉಪವಾಸ ಸತ್ಯಾಗ್ರಹ ಕುಳಿತಿದ್ದಾರೆ. ಆ ಒಂದು ಉಪವಾಸ ಸತ್ಯಾಗ್ರಹಕ್ಕೆ ಬೆಂಬಲಿಸಿ ರಾಜ್ಯದ ಸಂಸದರು, ನಮ್ಮ ರಾಜ್ಯದಿಂದ ಚುನಾಯಿತರಾಗಿ ಹೋಗಿರ್ತಕ್ಕಂಥ ಸಂಸದರು ಯಾಕೆ ಮಾತಾಡ್ತಾ ಇಲ್ಲ? ನಿಮಗೆ ರೈತರು ಬೇಕೋ ಅಥವಾ ಬೇಡ? ತಮಗೆ ರೈತರ ಓಟ್ ಬೇಕೋ ಅಥವಾ ಬೇಡ? ರೈತರ ಒಂದು ಹಿತಕ್ಕಾಗಿ ತಾವು ದಯವಿಟ್ಟು ದೆಹಲಿಯಲ್ಲಿ ಹೋರಾಟವನ್ನು ಬೆಂಬಲಿಸಿ ರೈತರ ಸಾಲ ಮನ್ನಾ ಮಾಡಲು, ಎಂ ಎಸ್ ಪಿ ಬೆಲೆ ನಿಗದಿಪಡಿಸಲು ಸಂಸತ್ತಿನಲ್ಲಿ ಧ್ವನಿ ಎತ್ತಿ ನಿಮ್ಮನ್ನು ಮಾತನಾಡಲು ಸಂಸತ್ತಿಗೆ ಕಳಿಸಿದ್ದೇವೆ ನಾವು. ನೀವು ಸಂಸತ್ತಿನಲ್ಲಿ ಮಾತಾಡ್ಬೇಕಂತೆ ಆರು ಸಲ ಕಳಿಸಿದ್ದೀವಿ. ಆದ್ರೆ ನೀವು ಮೂಕಾಗಿ ಕುಳಿತಿರೋದು ನಮಗೆ ಆತಂಕ ಬರ್ತಾ ಇದೆ. ತಾವು ಮೂಕಾಗಿ ಕುಂದ್ರಬೇಡಿ, ರೈತರ ಪರವಾಗಿ ಸಂಸತ್ತಿನಲ್ಲಿ ಮಾತಾಡಿ ಅಂತಕ್ಕಂಥದ್ದು ನಾನು ಇವತ್ತು ಆಗ್ರಹ ಪಡಿಸ್ತಾ ಇದ್ದೀನಿ. ಧನ್ಯವಾದಗಳು. ನನ್ನ ಹೆಸರು ರಮೇಶ್ ಹೂಗಾರ್, ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾ ಅಧ್ಯಕ್ಷರು, ಕಲಬುರಗಿ.